ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಶ್ರೀ ಶಿವನಗೌಡ ನಾಯಕ್ ಮಾಜಿ ಸಚಿವರು ಅವರ ಸೂಚನೆ ಮೇರೆಗೆ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿ ಶ್ರೀ ಶಿವನಗೌಡ ನಾಯಕ್ ಶಾಸಕರು ಇದ್ದ ಸಮಯದಲ್ಲಿ ತಂದ ಕಾಮಗಾರಿಗಳು ಕೆಲವು ನಿಧಾನಗತಿಯಲ್ಲಿದ್ದರೆ ಇನ್ನೂ ಕೆಲವು ಇಲ್ಲಿವರೆಗೂ ಪ್ರಾರಂಭ ಕೂಡ ಮಾಡಿಲ್ಲ. ಇಲ್ಲಿವರೆಗೂ ದೇವದುರ್ಗದ ಅಭಿವೃದ್ಧಿ ಕೊಡುಗೆ ಏನು ಅಂತ ಆರೋಪಿಸಿ ಮತ್ತು ರೈತರು ಅನೇಕ ಸಮಸ್ಯೆ ಮತ್ತು ಇನ್ನುವರೆಗೂ ಅತಿವೃಷ್ಟಿ ಒಳಗಾದ ಯಾವುದೇ ರೈತರಿಗೆ ಬೆಳೆ ಹಾನಿ ಪರಿಹಾರ ಕೂಡ ನೀಡದೇ ಇದ್ದ ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಶಾಸಕರ ವಿರುದ್ಧ ದೇವದುರ್ಗದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ದರ್ಗಾ ಚೌಕ್ನಿಂದ ತಹಸೀಲ್ದಾರ್ ಕಚೇರಿವರೆಗೆ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಕೂಡಲೇ ಬೆಳೆ ಹಾನಿಗೆ ಒಳಗಾದ ರೈತರ ಖಾತೆಗೆ ಪರಿಹಾರ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನದಲ್ಲಿ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾ ಆಡಳಿತ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಹಾಗೂ ಬಿಜೆಪಿ ಅನೇಕ ಮುಖಂಡರು, ಕಾರ್ಯಕರ್ತರು ಬೃಹತ್ ಮಟ್ಟದಲ್ಲಿ ಭಾಗಿಯಾಗಿದ್ದರು. Vajraksha news report, Chandru Gonal, Devadurga.
ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೆಳೆ ಪರಿಹಾರವನ್ನು ನೀಡದ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ ಜೈ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ.
ಪರಿಹಾರ ಇಲ್ಲ. ಕನಿಷ್ಠ ಎಲ್ಲರಿಗೆ ಈ ರೈತರ ಒಳಗೊಂಡು ಗ್ರಾಮದಲ್ಲಿ ನೀವು ಸರಿಯಾದ ವೈಜ್ಞಾನಿಕವಾಗಿ ಸಮೀಕ್ಷೆಯನ್ನು ಕೂಡ ಮಾಡಿಲ್ಲ. ಇಂಥ ನೀಚಗಟ್ಟತನ, ಇಂಥ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಇವತ್ತು ಸರ್ಕಾರ ನೀವು ನಿರ್ವಹಿಸಿದೆ. ಆದ್ರೆ ನಾನು ಹೇಳ್ತೇನೆ, ನೀವು ಕಾರಣ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳ್ತೇವೆ, ಇಡೀ ರೈತ ಸಮುದಾಯದ ಪರವಾಗಿ ನಮ್ಮ ಶಾಪ, ರೈತರ ಶಾಪ ನಿಮಗೆ ಖಂಡಿತವಾಗಿ ಅದು ಮುಟ್ಟೆ. ಯಾಕಂತ ಹೇಳಿದ್ರೆ ಒಬ್ಬ ರೈತ ಸಂತೋಷದಿದ್ದಂತ ಹೇಳಿದ್ರೆ ಇವತ್ತು ಸಮಾಜ ಸಂತೋಷ ಇರ್ತದೆ.
ಹೊಲ ಮೇಯೋದು ಆಗಬಾರ್ದು ಮೇಡಮ್. ತಾವೇ ಇಂಟ್ರೆಸ್ಟ್ ತಗೊಂಡು ನೀವು ಮಾಡಿ. ನಮ್ಮ ನಾಯಕರು ಸುಮ್ಮನೆ ಕುಂತಿಲ್ಲ ಅಂತಲ್ಲ, ಎಲ್ಲ ಅಬ್ಸರ್ವೇಷನ್ ಮಾಡ್ಯಾರ. ನೀವು ಹೋಗಿ ಮನವಿ ಪತ್ರ ಕೊಟ್ಟು ಬರ್ರಿಯಪ್ಪ. ಅದನ್ನು ಸುಧಾರಿಸಲಿಲ್ಲ ಅಂತ ಹೇಳಿದ್ರೆ ಸುಮಾರು 10,000 ನಾವು ಅದನ್ನು ಮೆನ್ಷನ್ ಮಾಡಿ ನಮ್ಮ ಮನಪತ್ರೆ 10,000 ಜನ ಸೇರಿ ಇಡೀ ಒಂದು 8 ತಾಸನ್ನು ಹೆದ್ದಾರಿನ ಬಂದ್ ಮಾಡಂತ ಹೇಳ್ಯಾರ ಮೇಡಮ್. ಅದಕ್ಕೆ ಅನಾಹುತಕ್ಕೆ ನೀವು ಅದನ್ನು ದಾರಿ ಕೊಡಬೇಡ್ರಿ. ನೀವು ಶೀಘ್ರದಲ್ಲೇ ಕ್ರಮ ತಗೊಂಡು ಒಂದು ಮೀಟಿಂಗ್ ಮಾಡಿ ನಮಗೊಂದು ವರದಿ ಕೊಡ್ರಿ ಮೇಡಮ್, ದಯವಿಟ್ಟು.
Vajraksha News, ಇದು ಸತ್ಯದ ಬೆಳಕು.